ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಮೈಸೂರು ಮಹಾರಾಜರ ಬಗ್ಗೆ ಪ್ರತಿ ಕನ್ನಡಿಗರು ತಿಳಿದುಕೊಳ್ಳಲೇಬೇಕಾದ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನೀವು ನೋಡಿ, ಸುಮಾರು ನೂರೈವತ್ತಕ್ಕೂ ಹೆಚ್ಚು ವರ್ಷಗಳು ದೇಶದ ಹಾಗೂ ನಾಡಿನ ಅಭಿವೃದ್ಧಿಗೆ ಶ್ರಮಿಸಿದ ಏಕೈಕ ರಾಜವಂಶ ಇದ್ದರೆ ಅದು ಮೈಸೂರಿನ ರಾಜವಂಶ ಮಾತ್ರ ಸ್ನೇಹಿತರೆ. ಹಲವಾರು ಮೊದಲುಗಳಿಗೆ ನಾವು ಸಾಕ್ಷಿ. ನಮ್ಮ ಮೈಸೂರು ಸಂಸ್ಥಾನ ಇದೆಯಲ್ಲ, ಇದು ಹಲವಾರು ಮೊದಲುಗಳಿಗೆ ಸಾಕ್ಷಿಯಾಗಿ ನಿಂತಿದೆ. ಹಾಡು ಮುಟ್ಟದ ಸೊಪ್ಪಿಲ್ಲ, ಮೈಸೂರು ಮಹಾರಾಜರು ಮಾಡದ ಅಭಿವೃದ್ಧಿ ಕೆಲಸಗಳಿಲ್ಲ ಸ್ನೇಹಿತರೆ. ಒಂದ ಎರಡ ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ತಾಂತ್ರಿಕ ಶಿಕ್ಷಣ ಇರ್ಬೋದು, ಕಲೆ, ಸಾಹಿತ್ಯ, ಭಾಷೆ, ಇದೆಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ಕೆಲಸ ಮಾಡಿದ್ದಾರೆ. ಅವರು ಮಾಡದೇ ಇರುವಂಥ ಅಭಿವೃದ್ಧಿ ಕೆಲಸಗಳು ಯಾವುದೂ ಇಲ್ಲ ಸ್ನೇಹಿತರೆ. ನಾವಿವತ್ತು ಏನು ಕುಡಿತಾ ಇರುವ ನೀರು, ಕತ್ತಲಾಗ್ತಿದ್ದಂತೆ ಹಾಕುವಂಥ ಲೈಟು, ಎಲ್ಲರೂ ಎಲ್ಲವೂ ಕೂಡ ಮಹಾರಾಜರ ಕೊಟ್ಟಂಥ ಒಂದು ದೊಡ್ಡ ಕೊಡುಗೆ ಸ್ನೇಹಿತರೆ. ಇಡೀ ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲಿಗೆ ಕರೆಂಟನ್ನು ಬಳಸಿದ್ದು ನಮ್ಮ ಮೈಸೂರು ಸಂಸ್ಥಾನ ಸ್ನೇಹಿತರೆ. ಇದು ಮಹಾರಾಜರ ಒಂದು ಅದ್ಭುತವಾದ ಕೆಲಸ. ಅದರಲ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರ ಅಭಿವೃದ್ಧಿ ಕೆಲಸಗಳಿದೆಯಲ್ಲ, ಅವುಗಳಂತೂ ಅಗಣಿತ ಮತ್ತು ಅಮೋಘ. ಇವರನ್ನು ಗಾಂಧೀಜಿಯವರು ರಾಜಶ್ರೀ ಅಂತ ಕರೀತಾರೆ. ಮತ್ತೊಂದೆಡೆ ಸರ್ದಾರ್ ವಲ್ಲಭಾಯಿ ಪಟೇಲರು ನಾಲ್ವಡಿ ಕೃಷ್ಣರಾಜ ಒಡೆಯರ ರೀತಿಯ ಒಬ್ಬ ರಾಜ ಇದ್ದರೆ ನಮಗೆ ಪ್ರಜಾಪ್ರಭುತ್ವದ ಅಗತ್ಯನೇ ಇಲ್ಲ ಅಂತ ಹೇಳ್ತಾರೆ. ಇವತ್ತು ನಮಗೆ ಏನು ಕೊಟ್ಟಿಲ್ಲ, ಎಲ್ಲನೂ ಕೊಟ್ಟು ಹೋಗಿದ್ದಾರೆ ಸ್ನೇಹಿತರೆ. ಇವತ್ತು ಭಾರತ ಏನು ನಡೀತಾ ಇದೆ, ಭಾರತ ದೇಶ ಹೇಗೆ ಮುನ್ನಡೆಯಬೇಕು ಅಂತ ಮೊದಲು ತೋರಿಸ್ಕೊಟ್ಟಿದ್ದೆ ಮಹಾರಾಜ ಸ್ನೇಹಿತರೆ. ನಾವಿವತ್ತು ಪ್ರಜಾಪ್ರಭುತ್ವ ಅಂತ ಮಾತಾಡ್ತೀವಲ್ಲ, ಅದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೇ ಪ್ರಪ್ರಥಮ ಬಾರಿಗೆ ಮೊದಲ ಎಲೆಕ್ಷನ್ ನಡೆದಿದ್ದು ಇದೇ ಮೈಸೂರು ಸಂಸ್ಥಾನದಲ್ಲಿ ಸ್ನೇಹಿತರೆ. ನೀವೊಂದು ಒಂದು ಒಂದು ಅಂಶನ ಗಮನಿಸಿ ನೋಡಿ, ಮೈಸೂರು ಸಂಸ್ಥಾನದಿಂದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರ ಸಂಖ್ಯೆ ತುಂಬ ಕಡಿಮೆ ಇದೆ. ಯಾಕೆ ಗೊತ್ತಾ? ಪ್ರಭು ಪ್ರಜಾಪ್ರಭುತ್ವವನ್ನು ನಾವು ಅವರು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೇ ಕಂಡುಕೊಂಡಾಗಿತ್ತು. ಮತ್ತೇನಕ್ಕೆ ಮಾಡೋಕ್ಕೆ ಹೋಗ್ತಾರೆ? ನಾವು ಇದನ್ನು ಪ್ರಜಾಪ್ರಭುತ್ವ ಅನ್ನೋದನ್ನು ನಾವು ಎಷ್ಟು ಬೇಗ ನಾವು ಪ್ರಜಾಪ್ರಭುತ್ವ ಅನ್ನೋದು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಇತ್ತು ಅನ್ನೋದನ್ನು ನಾವು ಇದನ್ನು ಇದರಿಂದ ನಾವು ಅರ್ಥ ಮಾಡ್ಕೋಬೋದು ಸ್ನೇಹಿತರೆ. ಭಾರತಕ್ಕೆ ಈ ವಿಚಾರವನ್ನು ನೀವು ಪ್ರತಿಯೊಬ್ಬ ಕನ್ನಡಿಗನೂ ಪ್ರತಿಯೊಬ್ಬ ಭಾರತೀಯನೂ ಈ ವಿಚಾರವನ್ನು ಖಂಡಿತವಾಗ್ಲೂ ತಿಳ್ಕೋಬೇಕು ಸ್ನೇಹಿತರೆ. ಅದೇನಪ್ಪ ಅಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಭಾರತ ಬಹಳ ಕಳ್ಕೊಂಡಿತ್ತು, ಬಹಳ ಹಿಂದುಳಿದಿತ್ತು, ಇಲ್ಲೇನೂ ಇರಲಿಲ್ಲ ಸ್ನೇಹಿತರೆ. ಬಹಳ ದೊಡ್ಡ ಸವಾಲು ಎಲ್ಲರ ಮುಂದೆ ಇತ್ತು. ಎಲ್ಲವನ್ನು ಮೊದಲಿಂದ ಶುರು ಮಾಡಬೇಕಾಗಿತ್ತು. ಶುರು ಮಾಡಬೇಕು ಮಾಡಬೇಕಂದ್ರೆ ಅದಕ್ಕೆ ಕಟ್ಟಡಗಳು ಬೇಕು, ಕಚೇರಿಗಳು ಬೇಕು, ನಿವೇಶನಗಳು ಬೇಕು, ಅಧಿಕಾರಿಗಳು ಬೇಕು. ಇವೆಲ್ಲನೂ ಇವೆಲ್ಲ ಮಾಡಬೇಕಂದ್ರೆ ಏನು ಬೇಕು ಹೇಳಿ? ಮುಖ್ಯವಾಗಿ ಹಣ ಬೇಕಿತ್ತು. ಎಲ್ಲಿಂದ ಬರುತ್ತೆ ಹಣ? ಜನರು ಅಂಥ ಸ್ಥಿತಿನಲ್ಲಿ ಎಲ್ಲಿಂದ ತೆರಿಗೆ ಕಟ್ತಾರೆ? ಅವ್ರ ಹತ್ರ ಏನಿತ್ತು? ಜನಗಳ ಹತ್ರ ಏನೂ ಇರಲಿಲ್ಲ. ಆಗ ಬಂದಿದ್ದೇ ನಮ್ಮ ಮೈಸೂರು ಮಹಾರಾಜ ಸ್ನೇಹಿತರೆ. ಆಗ ನೆರವಿಗೆ ಬಂದವರು ನಮ್ಮ ಮೈಸೂರು ಮಹಾರಾಜ ಸ್ನೇಹಿತರೆ.
ಭಾರತ ಸರ್ಕಾರ C F T R I ಬೇಕು ಅಂತ ಹೇಳುತ್ತೆ, ಅದಕ್ಕೆ ಅವರದೇ ಆದ ಒಂದು ಅರಮನೆಯನ್ನು ಬಿಟ್ಟುಕೊಡ್ತಾರೆ ಸ್ನೇಹಿತರೆ, ಮಾಡಿ ಅಂತ. ಡಿ ಆರ್ ಡಿ ಒ ಬೇಕು ಅನ್ನುತ್ತೆ, ಅವರು ಮತ್ತೊಂದು ಅರಮನೆಯನ್ನು ಬಿಟ್ಟುಕೊಟ್ಟು ನಡೆಸಿ ಅಂತ ಹೇಳ್ತಾರೆ. ಡಿಫೆನ್ಸ್ ಬೇಕು ಅಂತ ಕೇಳ್ತಾರೆ, ಇನ್ನೊಂದು ಕಟ್ಟಡವನ್ನು ಬಿಟ್ಕೊಡ್ತಾರೆ ಸ್ನೇಹಿತರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೇಕು ಅಂತ ಹೇಳುತ್ತೆ, ಅದಕ್ಕೆ ಫ್ರೀಯಾಗಿ ಜಾಗವನ್ನು ಕೊಡ್ತಾರೆ ಸ್ನೇಹಿತರೆ. ಪ್ರಯೋಗಶಾಲೆಗಳನ್ನ ಕೊಡ್ತಾರೆ, ಆಸ್ಪತ್ರೆಗಳನ್ನ ಕೊಡ್ತಾರೆ, ಆಡಳಿತ ಕಚೇರಿಗಳನ್ನ ಕೊಡ್ತಾರೆ, ಎಲ್ಲವನ್ನು ಬಿಟ್ಕೊಡ್ತಾರೆ ಮಹಾರಾಜ ಸ್ನೇಹಿತರೆ. ಈ ದೇಶದ ಬೆಳವಣಿಗೆಗೆ ಬೆನ್ನೆಲುಬಾಗಿ ನಿಂತವರೇ ನಮ್ಮ ಮೈಸೂರು ಮಹಾರಾಜ ಸ್ನೇಹಿತರೆ. ಇದರ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಯಾವಾಗ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಇದೆಲ್ಲ ಅಭಿವೃದ್ಧಿ ಕಟ್ಟಡಗಳು ಶುರುವಾದವೋ ಆಗ ಭಾರತದ ಎಲ್ಲೆಡೆಯಿಂದ ಸ್ಕಿಲ್ ಇರುವಂಥ ಜನಗಳು ಬಂದರು ಸ್ನೇಹಿತರೆ. ಇಲ್ಲಿಗೆ ಬಿ ಎಚ್ ಎಲ್ ಆಯಿತು, ಬಿ ಎಲ್ ಆಯಿತು, ಎಚ್ ಎಲ್ಗಳು ಶುರುವಾದವು. ಹೀಗೆ ಎಲ್ಲವೂ ನಮ್ಮಲ್ಲೇ ಶುರುವಾಗಿತ್ತು ಸ್ನೇಹಿತರೆ. ಹೀಗೆ ಇಡೀ ಭಾರತಕ್ಕೆ ಆಶ್ರಯವನ್ನು ಇತ್ತವರು ನಮ್ಮ ಮೈಸೂರು ಮಹಾರಾಜರು ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ ಇಲ್ಲ ಸ್ನೇಹಿತರೆ. ಇನ್ನು ಈ ರೀತಿ ಮೈಸೂರು ಮಹಾರಾಜರ ಬಗ್ಗೆ ಹಲವಾರು ಜನಗಳಿಗೆ ತಿಳಿದೇ ಇರುವಂಥ ಸಂಗತಿಗಳನ್ನ ಹಾಗೂ ತಿಳಿಸಬೇಕಾದ ಸಂಗತಿಗಳನ್ನ ಸಂಗತಿಗಳನ್ನ ನಾನು ಮುಂದಿನ ವೀಡಿಯೋದಲ್ಲಿ ಸಹ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಇರಲಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದರ ವಿಚಾರವಾಗಿ ಮುಂದುವರೆದು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಇನ್ನೂ ಏನೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೈಸೂರು ಮಹಾರಾಜರು ನಮ್ಮ ನಾಡಿಗೆ ಅನ್ನೋದನ್ನು ನಾನು ಬಹಳ ಸರಳವಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇರಲಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.